ಜಮೀನು ವಾಜ್ಯ ವಿಚಾರಕ್ಕೆ ಎರಡು ಕುಟುಂಬಗಳ ಮಧ್ಯೆ ಗಲಾಟೆಯ ದೃಶ್ಯ ಮೊಬೈಲ್ನಲ್ಲಿ ಸೆರೆ. ನ್ಯಾಯವಾದಿ ಕುಟುಂಬದ 9 ಜನರ ಮೇಲೆ 20ಕ್ಕೂ ಅಧಿಕ ಜನರಿಂದ ಮಾರಣಾಂತಿಕ ಹಲ್ಲೆ ನಡೆದಿದೆ. ಇವತ್ತು ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಚೆನ್ನಾಪುರ ತಾಂಡದಲ್ಲಿ ನಡೆದಿದೆ. ಈ ಸಂದರ್ಭದಲ್ಲಿ ಕೊಡಲಿ, ಕಬ್ಬಿಣದ ರಾಡ್, ಟ್ರ್ಯಾಕ್ಟರ್ ಹಾಯಿಸಿ ಮಾರಣಾಂತಿಕ ಹಲ್ಲೆ ನಡೆಸಿ ಕೊಲೆಗೆ ಯತ್ನ ಕೂಡ ನಡೆದಿದ್ದು, ಈ ಕೃತ್ಯವನ್ನು ಕೃಷ್ಣಪ್ಪ ಲಮಾಣಿ ಹಾಗೂ ಅವರ ಕುಟುಂಬದ ಸದಸ್ಯರಿಂದ ನ್ಯಾಯವಾದಿ ವಿನೋದ್ ಪಾಟೀಲ್ ಕುಟುಂಬದ ಮೇಲೆ ಹಲ್ಲೆ ಆಗಿದೆ. ಈ ಹಲ್ಲೆಯಲ್ಲಿ ವಕೀಲ್ ವಿನೋದ್ ಪಾಟೀಲ್ ಸೇರಿ ಕುಟುಂಬಸ್ಥರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದೆ ಹಾಗೂ ಗಂಭೀರವಾಗಿ ಗಾಯಗೊಂಡ 9 ಜನರು ಬಾಗಲಕೋಟೆ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ವಕೀಲ್ ವಿನೋದ್ ಪಾಟೀಲ್ ತಂದೆ ಸಹೋದರನ ತಲೆಗೆ ಗಂಭೀರ ಗಾಯವಾಗಿದ್ದು, ವಕೀಲ್ ವಿನೋದ್ ಪಾಟೀಲ್ ತಲೆಗೆ 11 ಹೊಲಿಗೆ, ಅವರ ತಂದೆಗೆ 32 ಹೊಲಿಗೆ, ಅಣ್ಣನಿಗೆ 5 ಹೊಲಿಗೆ ಬಿದ್ದಿವೆ. ಇಡೀ ಕುಟುಂಬವೇ ಸದ್ಯ ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಈ ಕುರಿತು ರಾಮದುರ್ಗ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಜಮೀನು ವಿವಾದ ಸಂಬಂಧ ಗಲಾಟೆ ಇತ್ತು ಅಂತ ತಿಳಿದು ಬಂದಿದೆ. ಹಾಗೂ ಹೊಲದಿಂದ ಬರುವಾಗ 20ಕ್ಕೂ ಅಧಿಕ ಜನರು ಅಡ್ಡಗಟ್ಟಿ ಮಾರಣಾಂತಿಕ ಹಲ್ಲೆ ಮಾಡಿ ಅಣ್ಣನ ಮಗಳ ಮೇಲೆ ಅತ್ಯಾಚಾರ ಯತ್ನ ಕೂಡ ನಡೆದಿದೆ. ಅಣ್ಣನ ಮೇಲೆ ಟ್ರ್ಯಾಕ್ಟರ್ ಹಾಯಿಸಿ ಕೊಲೆಗೆ ಯತ್ನಿಸಿದ್ದಾರೆ. ನಮಗೆ ನ್ಯಾಯ ಬೇಕು ಅಂತ ವಕೀಲ್ ವಿನೋದ್ ಪಾಟೀಲ್ ಕಣ್ಣೀರು ಹಾಕಿದ್ದಾರೆ.
23/3/2025ರಂದು ನಾನು ಹೊಲಲಿಂತ ಮನೆಗೆ ಬರುತ್ತಿದ್ದೇನೆ. ಆ ಸಮಯದಲ್ಲಿ ನಮ್ಮ ರಸ್ತೆ ಮೇಲೆ ನಿಂತಿದ್ದರು. ಕೃಷ್ಣಪ್ಪ ಕಾಳಪ್ಪ ಅವರು, ಶೇಖರ್ ಕಾಳಪ್ಪ ಅವರು ನಮ್ಮ ಹುಡುಗರಿಗೆ ಅತ್ಯಾಚಾರ ಮಾಡುವ ಪ್ರಯತ್ನ ಮಾಡ್ತಾ ಇದ್ದರು. ಆವಾಗ ನಾ ಏನು ನಮ್ಮ ಹುಡುಗರಿಗೆ ಈ ರೀತಿ ಯಾಕೆ ಮಾಡತ್ತೀರ ಅಂತ ನಾನು ಕೇಳಿದೆ. ಆವಾಗ ಆ ಸಮಯದಲ್ಲಿ ಅವರು ಏಕಾಏಕಿ, ಅಡ್ವೊಕೇಟ್ ಅದನ್ನಂತ ಹೇಳಿದ್ರು, ಅವರು ಏಕಾಏಕಿ ಬಂದು ನನ್ನ ಮೇಲೆ ಈ ರೀತಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಮತ್ತು ಏನಪ್ಪಾ ಅಂತಂದ್ರೆ, ನಮ್ಮ ಅಪ್ಪರಿಗೆ, ನಮ್ಮ ಅಣ್ಣಗಳಿಗೆ, ನಮ್ಮ ವೈನಿಗಳಿಗೆ ಅವರಿಗೂ ಬೇಕಾಬಿಟ್ಟಿ ಹೊಡೆದಿದ್ದಾರೆ. ಅವ್ರ ತಲೆ ಮ್ಯಾಗ ಭಾಳ ಅಂದ್ರೆ ಭಾಳ ಗಾಯ ಆಗಿದೆ. ಕೊಡ್ಲಿ, ಕುಡ್ಗೋಲು ಅದರಿಂದ ಹೊಡೆದಿದ್ದಾರೆ. ಮತ್ತು ನಮ್ಮ ಮನೆಯವರು ಅವ್ರಿಗೆ ಟ್ರ್ಯಾಕ್ಟರ್ ಹಾಸಿದ್ದಾರೆ. ಟ್ರ್ಯಾಕ್ಟರ್ ಹಾಕಿ ಅವ್ರ ತಲೆ ಮ್ಯಾಗ ಪೂರ್ತಿ ಈ ತಲೆನ ಈ ಆಗಿದಂಗೆ ಆಗಿದೆ. ಅದಕ್ಕೂ ಮತ್ತು ನಮ್ಮ ಅಣ್ಣನ ಮಗ ಸೂರ್ಯದೇವ್ ಅಂತ ಅವನಿಗೆ ಕೊಡ್ಲಿಲ್ಲ ಹೊಡೆದಿರೋ ತಲೆ ಮೇಲೆ ಪೂರ್ತಿ ಗಾಯ ಆಗಿದೆ ಸರ್. ಅವರು ಸಾಯಿ ಬದುಕಿನಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಕೆಲವು ಹಾಸ್ಪಿಟಲ್ನಲ್ಲಿ ಸೀರಿಯಸ್ ಆಗಿ ಅಲ್ಲೇ ಪೇಷಂಟ್ ಅದಾರ ಸರ್. ಅದಕ್ಕೆ ನಮಗೇನ ನ್ಯಾಯ ಬೇಕು ಸರ್. ಸರ್ಕಾರ ನಾನು ಏನು ಒಂದು ಒತ್ತಾಯ ಮಾಡಬೇಕು ಅಂತಂದ್ರೆ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ನಾ ಆಸ್ ಎ ಅಡ್ವೊಕೇಟ್ ಆಗಿ ನಾ ವಕೀಲ ಅಂತ ಹೇಳಿದ್ರು ನನಗೆ ಈ ರೀತಿ ಹಲ್ಲೆ ಮಾಡಿದ್ದಾರೆ. ನನಗೆ ಹನ್ನೊಂದು ವೈನಿ, ಅದಕ್ಕೆ ನಾನು ನನ್ನ ಕುಟುಂಬಕ್ಕೆ ನ್ಯಾಯ ಬೇಕಂತ ನಾನು ಕೇಳ್ಕೊತೀನಿ.